ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ತುಂಬಾ ವಿಶೇಷ. ವಿಜಯಕಾಳಿ ಅಮ್ಮನವ್ರನ್ನ ಪಂಚಲೋಹ ವಿಗ್ರಹನ ತಲೆ ಮೇಲಿಟ್ಟು ನೀರ್ ಹಾಕ್ಸೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ ಅನ್ನೋ ಒಂದು ನಂಬಿಕೆ. ಪ್ರತಿ ಶುಕ್ರವಾರದಲ್ಲಿ ರಾಹುಗಾಲದಲ್ಲಿ ಅಭಿಷೇಕ ಮಾಡಿದ ನೀರು ಮತ್ತೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪಂಚಗವ್ಯ ದೀಪ ಹಚ್ಚೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ರು ಕೂಡ ಬನ್ನಿ, ಅಪನಂಬಿಕೆ ಇಟ್ಕೊಂಡ್ ಬರೋಡಿ, ನಂಬಿಕೆ ಇಟ್ಕೊಂಡ್ ಬನ್ನಿ, ಖಂಡಿತ ಫಲ ಸಿಗುತ್ತೆ. ಬಸವಣ್ಣ ಮಲಗ್ದವ್ರನ್ನ ಆದ್ ಹೋಗೋದ್ರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. ಮೂರ್ ಬಾರಿ ಪಾದ ಕೊಟ್ರೆ ಇಂಥ ಕೆಲಸ ಆಗುತ್ತೆ ಅಂದ್ರೆ ಹಂಡ್ರೆಡ್ ಒನ್ ಒನ್ ಪರ್ಸೆಂಟ್ ಕೆಲಸ ಆಗ್ತತೆ. ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರನ್ನ ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡ್ ಬನ್ನಿ, ಖಂಡಿತ ಫಲ ಸಿಗುತ್ತೆ. ಇಲ್ಲಿ ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಆಗ್ತತೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂತ ಭಕ್ತಾದಿಗಳು ಕೆಲವರಿಗೆ ಸಾಲ ಬಾಧೆಯಿಂದ ಮುಕ್ತಿ ಸಿಕ್ತಿಲ್ಲ, ಆರೋಗ್ಯದಲ್ಲಿ ವಾಮಾಚಾರ ಆಗಿದೆ ಅಥವಾ ಮಾಟ ಮಂತ್ರಗಳು ಪ್ರಯೋಗ ಆಗಿದೆ, ಏನ್ ಮಾಡಿದ್ರು ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ವ್ಯಾಜ್ಯ ಕೋರ್ಟು ಕಚೇರಿಯಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಾಡ್ತಿದೀವಿ, ಎಲ್ಲೋದ್ರೂ ಕೂಡ ಪರಿಪೂರ್ಣವಾದ ಫಲ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ಐದು ಅರಳಿ ಎಲೆ ಮೇಲೆ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಿ ಅಂತೇಳಿ ಬರೆಯೋದ್ರ ಜೊತೆಗೆ ಮೂರಡಿ ಉಪ್ಪನ್ನ, ಮುಷ್ಟಿಡಿ ಉಪ್ಪನ್ನ ಕೆಂಪ ಬಟ್ಟೆಯಲ್ಲಿ ಕಟ್ಟಿ ಹೋಮಕ್ಕೆ ತಂದು ಹಳಸಿನ ಸೌದೆ ಹೋಮಕ್ಕೆ ಹಾಕೋದ್ರೆ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಎಷ್ಟೇ ವರ್ಷ ಕೋರ್ಟ್ದಿಂದ ಕೋರ್ಟು ಕಚೇರಿ ಬಗೆಹರಿತಿಲ್ಲ ಅನ್ನುವಂಥವ್ರಿಗೆ ಖಂಡಿತ ಫಲ ಸಿಗುತ್ತೆ. ವಾಮಾಚಾರದಿಂದ ಬಳಲ್ತಿರುವಂತವ್ರಿಗೆ ಆರೋಗ್ಯ ಬಾಧೆ, ಜನದೃಷ್ಟಿ ಏನೇ ಸಮಸ್ಯೆ ಇದ್ರೂ ಕೂಡ ಮೂರು ಹುಣ್ಣಿಮೆ ಅಥವಾ ಮೂರು ಅಮಾವಾಸ್ಯೆಗೆ ಬಂದ್ರೆ ಖಂಡಿತ ನೂರಕ್ಕೆ ನೂರ ಒಂದ್ ಪರ್ಸೆಂಟ್ ಪರಿಹಾರ ಆಗ್ತದೆ.